ತಾಲೂಕಿನ ಇಲಾಖೆಯ ಅಧ್ಯಕ್ಷರಾದ ರಾಮನಗೌಡ ಪಾಟೀಲ್ ಅವರಿಗೆ ರಾಜ್ಯ ಸಂಘಟನೆ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಶ್ರೀ CS Shadakshari ಅವರು ರಾಮನಗೌಡ ಪಾಟೀಲ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಿದರು. ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಶ್ರೀ ರಾಮನಗೌಡ ಪಾಟೀಲ್ ಅವರು ಸನ್ಮಾನ್ಯ ಶ್ರೀ ಷಡಾಕ್ಷರಿ ಅವರಿಗೆ ಧನ್ಯವಾದಗಳನ್ನು ಹೇಳಿದರು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ತಾಲೂಕು ಶಾಖೆ ಅಥಣಿ ತಾಲೂಕು ಅಧ್ಯಕ್ಷರಾಗಿ ನಮ್ಮ ರಾಮಗೌಡ ಪಾಟೀಲ್, ನಮ್ಮ ಹೆಮ್ಮೆಯ ಅಧ್ಯಕ್ಷರಂತ ರಾಜ್ಯಾಧ್ಯಕ್ಷ ಶ್ರೀ ಷಡಾಕ್ಷರಿ ಸರ್ಗೆ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಇವತ್ತು ನೇಮಕ ಮಾಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು ಸರ್.
ಕರ್ನಾಟಕ ರಾಜ್ಯ ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖಾ ನೌಕರರ ಕೇಂದ್ರ ಸಂಘ ಬೆಂಗಳೂರು ಇವರ ಆಶ್ರಯದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ರಾಜ್ಯಾದ್ಯಂತ ಇಲಾಖೆಯಿಂದ ಆಯ್ಕೆಯಾಗಿರುವ ಪದಾಧಿಕಾರಿಗಳು, ರಾಜ್ಯ ಪರಿಷತ್ ಸದಸ್ಯರು, ನಿರ್ದೇಶಕರು, ಇಲಾಖೆಯ ವಿವಿಧ ವೃಂದ ಸಂಘಗಳ ಅಧ್ಯಕ್ಷರುಗಳು ಹಾಗೂ ಪದಾಧಿಕಾರಿಗಳು ಎರಡನೇ ಬಾರಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಸನ್ಮಾನ್ಯ ಶ್ರೀ ಷಡಾಕ್ಷರಿ ಅವರು ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಸನ್ಮಾನ್ಯ ಶ್ರೀ ಡಾಕ್ಟರ್ ರವೀಂದ್ರ ಮೇಟಿ ಅವರಿಗೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸಭಾಭವನ ಕಬ್ಬನ್ ಉದ್ಯಾನವನದ ಬೆಂಗಳೂರಿನಲ್ಲಿ ನೆರವೇರಿತು. ಸಂಘಟನೆಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಳ್ಳಾರಿ ಅವರು ಹಾಗೂ ಕಾರ್ಯದರ್ಶಿಗಳಾದ ಪುಟ್ಟರಾಜ್ ಅವರು ನೇತೃತ್ವದಲ್ಲಿ ಈ ಶುಭ ಸಂಜೆಯಲ್ಲಿ ಅಭಿನಂದನಾ ಸಮಾರಂಭವು ನೆರವೇರಿಸಲಾಯಿತು. ಇದೇ ಸಂದರ್ಭದಲ್ಲಿ ಶ್ರೀ CS Shadakshari ಹಾಗೂ ಡಾಕ್ಟರ್ ರವೀಂದ್ರ ಮೇಟಿ ಅವರು ಕೃತಜ್ಞತೆಗಳನ್ನು ಸಲ್ಲಿಸಿದರು.
ಉಪಯೋಗ ಆಗಲ್ಲ, ಒಳ್ಳೆ ಕ್ಯಾಂಡಿಡೇಟ್ ಬರ್ತಾರೆ ಅಂತೇಳಿ ಎರಡನೇ ತಿಂಗಳು ಕೂಡ ವೆಯ್ಟ್ ಮಾಡಿ ಡಾಕ್ಟರ್ ರವೀಂದ್ರ ಮೇಟಿ ಅವ್ರನ್ನು ಕೂಡ ಜೊತೆಗೆ ತಗೊಂಡು ಮಾಡಿದ್ರೆ ಸಂಘಟನೆ ಚೆನ್ನಾಗಾಗುತ್ತೆ ಅಂತ ಯೋಚನೆ ಮಾಡಿದಿರಲ್ಲ, ಮೊದಲನೇದಾಗಿ ತಮ್ಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ತಮ್ಮ ಒಂದು ಬೃಹತ್ತಾಗಿರುವಂಥ ಒಂದು ಸಂಘಟನೆ, ಮಲ್ಲಿಕಾರ್ಜುನ್ ಬಳ್ಳಾರಿಯವರು ಅದರ ಅಧ್ಯಕ್ಷರಾಗಿ, ಪುಟ್ಟರಾಜ್ ಅವರು ಕಾರ್ಯದರ್ಶಿಯಾಗಿ, ಹಾಗೆ ನಮ್ಮ ಮೇಟಿ ಅವರಿಗೆ ಸನ್ಮಾನ ಮಾಡಬೇಕು ಅಂತೇಳಿ ನಮ್ಮ ಬೆಂಗಳೂರಿನ 6 ಜನ ಸ್ಟೇಟ್ ಕೌನ್ಸಿಲ್ ಮೆಂಬರ್ಸ್, ಹಾಗೆ ನಮ್ಮ ಜಿಲ್ಲಾಧ್ಯಕ್ಷರುಗಳು, ಹಾಗೆ ನಮ್ಮ ರಾಜ್ಯ ಸಂಘದ ಪದಾಧಿಕಾರಿಗಳು, ಹಾಗೆ ನಿಮ್ಮೆಲ್ಲ ಜಿಲ್ಲೆಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಬೇರೆ ತಾಲೂಕು ಜಿಲ್ಲೆಗಳಲ್ಲಿ ಬಂದಿರುವಂಥ ಎಲ್ಲ ಆರೋಗ್ಯ ಇಲಾಖೆಯ ನೌಕರ ಬಾಂಧವರು ಕೂಡ ಒಟ್ಟಾಗಿ ಸೇರಿ ನಮಗೆ ಇವತ್ತು ಅಭಿನಂದನೆಯನ್ನು ಶುಭ ಸಂಜೆಯಲ್ಲಿ ಸಲ್ಲಿಸಿದ್ದೀರಾ. ನಿಮ್ಮ ಅಭಿನಂದನೆಗೆ ನಾವು ಕೃತಜ್ಞರಾಗಿದ್ದೇವೆ ಎನ್ನುವಂಥದ್ದನ್ನು ಮೊದಲು ಶುಭಾಶಯಗಳ ಮೂಲಕ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಅಭಿನಂದನೆಯನ್ನು ಸಲ್ಲಿಸಿದ ಮೇಲೆ ಒಂದು ಜವಾಬ್ದಾರಿ ನಿಮ್ಮದು ಮುಗೀತು. ಬೃಹತ್ತಾಗಿರುವಂಥ ಸಂಘಟನೆ ಶಿಕ್ಷಣ ಇಲಾಖೆ ಬಿಟ್ಟರೆ ಆರೋಗ್ಯ ಇಲಾಖೆ ಒಂದು ದೊಡ್ಡ ಸಂಘಟನೆ. ಮೊದಲೆಲ್ಲ ನಾವು ಜಿಲ್ಲೆ, ತಾಲೂಕು, ರಾಜ್ಯದಲ್ಲಿ ನೋಡಿದಾಗ ಯಾರು ಸರ್ಕಾರಿ ನೌಕರ ಸಂಘವನ್ನು ಮುನ್ನಡೆಸ್ತಿದ್ರು, ಸಂಘವನ್ನು ಮುನ್ನಡೆಸ್ತಾ ಇದ್ರು, ಬೇರೆ ಯಾರು ಬರೋಕೆ ಬಿಡ್ತಿರ್ಲಿಲ್ಲ. ಈಗ ಸ್ವಲ್ಪ ಕಡಿಮೆ ಆಗಿದೆ. ಅವತ್ತಿನ ಕಾಲದಲ್ಲಿ ಸಾಕಷ್ಟು ಜನ ಈ ಸಂಘಟನೆಯನ್ನು ಮುನ್ನಡೆಸಿದ್ದನ್ನು ನಾವು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ. ನೀವು ಒಂದು ಕೇಂದ್ರ ಸಂಘ ಒಂದು ಆದರೆ ಅದರಲ್ಲಿ ಹಲವಾರು ಕ್ಯಾಡರ್ಗಳು ಕೂಡ ಇದ್ದಾವೆ. ಅದು ಫಾರ್ಮಸಿ ಇರ್ಬೋದು, ನರ್ಸಿಂಗ್ ಫ್ಯಾಕಲ್ಟೀಸ್ಗಳಿರ್ಬೋದು, ಬೇರೆ ಬೇರೆ ಮಿನಿಸ್ಟ್ರಿಯಲ್ಲಿರ್ಬೋದು, ಯಾವ ಥರದ್ದೆಲ್ಲ ಇದೆ. ಅದೆಲ್ಲದರಲ್ಲೂ ಕೂಡ ನೀವು ಇವತ್ತು ಅವ್ರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೀರಾ. ಸುಮ್ಮನೆ ಇಂಥವು ಸನ್ಮಾನ ಮಾಡ್ತಾ ಇಲ್ಲ, ಒಂದು ಬೃಹತ್ ಆಗಿರುವ ಮಾಡ್ತೀವಿ. ಅನೇಕ ಡಿಫ್ರೆನ್ಸಸ್ಗಳನ್ನು ನಾವು ನೋಡ್ತಾ ಇರ್ತೀವಿ. ಬಹುಶಃ ನಿಮ್ಮ ಆರೋಗ್ಯ ಇಲಾಖೆ ನಾನು ಕಳೆದ 5-6 ಯಾವುದೇ ಸಂಘರ್ಷ ಇಲ್ಲ, ನಿಮ್ಮಲ್ಲಿ ಯೂನಿಟಿ ಇದೆ ಅನ್ನುವಂಥದ್ದನ್ನು ಕೂಡ ತೋರಿಸ್ಕೊಟ್ಟಿದ್ದಕ್ಕೆ ನಾನು ನಿಮ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಬಹುಶಃ ನಾನು ಶಿಕ್ಷಣ ಇಲಾಖೆಯಲ್ಲಿ ಹೋದ್ರೆ 4-5 ಒಂದೊಂದು ಗುಂಪಾಗಿರ್ತವೆ ಬಿಡಿ, ಒಬ್ರು ಕಂಡ್ರೆ ಒಬ್ರಿಗೆ ಆಗೋದಿಲ್ಲ. ಬಹುಶಃ ಇವತ್ತು ನೀವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಮಲ್ಲಿಕಾರ್ಜುನ್ ಬಳ್ಳಾರಿ ಅವ್ರ ನೇತೃತ್ವದಲ್ಲಿ ನಮ್ಮ ನಾಗರಾಜ್ ಜುಮ್ಮಣ್ಣನವರು ಇರ್ಬೋದು, ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ಸೊ ಇವತ್ತು ತಾವು ಒಂದೊಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ. ಇದ್ರ ಜೊತೆ ರವೀಂದ್ರ ಮೇಟಿ ಅವರು ಕೂಡ ಕಳೆದ ತಿಂಗಳು ರಾಜ್ಯಾಧ್ಯಕ್ಷರಾಗಿ ಅಧಿಕಾರವನ್ನು ಕೂಡ ಸ್ವೀಕಾರವನ್ನು ಮಾಡಿದ್ರು. ಆ ಸಂದರ್ಭವನ್ನು ಬಳಸ್ಕೊಂಡು ಅವ್ರ ಮೇಲೆ ಕೂಡ ಒಂದು ದೊಡ್ಡ ಜವಾಬ್ದಾರಿ ಇದೆ. ಇವತ್ತು ನಮ್ಮ ಜೊತೆ ಕೂಡ ಅವರು ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ಸೊ ಬಹುಶಃ ಹಿಂದಿನ ಅಧ್ಯಕ್ಷರುಗಳಿದ್ದಾಗಲೂ ಕೂಡ ಅಷ್ಟೇ ನಮ್ಮ ಜೊತೆ ಸಂಪೂರ್ಣವಾಗಿರುವಂಥ ಸರ್ಕಾರಿ ನೌಕರರ ಸಂಘಕ್ಕೆ ಎಲ್ಲ ರೀತಿಯ ಸಹಕಾರಗಳನ್ನು ಕೊಟ್ಟಿರೋದನ್ನ ನಾವು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸಂಘವನ್ನ ನಾವು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನೀವು ಸ್ಟ್ರೈಕನ್ನು ಮಾಡಿದ್ರೆ ಅದು ಸರ್ಕಾರ ಮಾತನ್ನ ಇಮಿಡಿಯೇಟ್ ಆಗಿ ಕೇಳ್ತದೆ, ಮತ್ತೆ ಪಬ್ಲಿಕ್ಕಿಗೆ ಇಮಿಡಿಯೇಟ್ ಆಗಿ ಇಂಪ್ಯಾಕ್ಟ್ ಅಂಡ್ ಎಫೆಕ್ಟ್ ಆಗೋದು ಆರೋಗ್ಯ ಇಲಾಖೆ ನೌಕರಿಂದ ಅನ್ನುವಂಥದ್ದು ನಮಗೆಲ್ಲ ಕೂಡ ಗೊತ್ತಿದೆ. ಅದು ವೈದ್ಯಾಧಿಕಾರಿಗಳಿಂದ ಹಿಡಿದು ಕ್ಲಿನಿಕಲ್ ಫ್ಯಾಕಲ್ಟಿಗಳಿಂದ ಒಂದು ಅದ್ಭುತವಾಗಿರುವಂಥ ಒಂದು ವ್ಯವಸ್ಥೆ ಇದೆ ಅನ್ನೋದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಇವತ್ತು
ಹಾಗೂ ನಮ್ಮ KGM ಪರವಾಗಿ ಆಭಾರಿಯಾಗಿದ್ದೀನಿ. ಹೇಳಿದರು ನಿಮಗೆ, ನಾನು ಸೆಕ್ರೆಟರಿ ಇದ್ದಾಗಿಂದನೂ ಸರ್ ಜೊತೆಗೆ ಹೋರಾಟ ಮಾಡ್ಕೊತ ಬಂದ್ವಿ. ಈ ನಮ್ಮ ವೈದ್ಯಾಧಿಕಾರಿಗಳ ಸಂಘದವರು ನಾವು ಈ ವಿಶೇಷ ಭತ್ಯೆ ಅಂತ ಒಂದು ಪಡ್ಕೊಂಡ್ವಿ. ಕೋವಿಡ್ ಟೈಮಲ್ಲಿ ಸೆಂಟ್ರಲ್ ಪೇ ಸ್ಕೇಲ್ ಮಾಡಿಸ್ಬೇಕಂತ ನಾವು ಹೋರಾಟ ಸ್ಟಾರ್ಟ್ ಮಾಡಿದ್ವಿ. ಎಲ್ಲರೂ ಸ್ಟ್ರೈಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಮೊದಲು ಬ್ಲ್ಯಾಕ್ ಬ್ಯಾಡ್ಜ್ ಹಾಕ್ಕೊಂಡ್ವಿ, ಎಲ್ಲ ಥರ ಮಾಡಿ. ಆವಾಗ ಶ್ರೀರಾಮುಲು ಸರು ಮತ್ತು ಸುಧಾಕರ್ ಸರು, ಅಶ್ವಥ್ ನಾರಾಯಣ್ ಸರು ಮಿನಿಸ್ಟ್ರ್ ಇದ್ದರು. ಕೋವಿಡಲ್ಲಿ ನಾವು ಈ ಥರ ಒಂದು ಎನ್ಕ್ಯಾಶ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿ ಅಸೋಸಿಯೇಷನಿಂದ ಮೂವ್ ಮಾಡಿದ್ವಿ. ಅವಾಗ ನಾವು ಹೋರಾಟ ಹಿಂದಕ್ಕೆ ಪಡ್ಕೊಳ್ಳಿಕ್ಕೆ ನಾವು ತಯಾರಿರಲಿಲ್ಲ. ಸೊ ಕೋವಿಡ್ ಟೈಮು ನಮ್ಗೆ ಸಕ್ಸಸ್ ಆಗ್ತೀವಿ ಅಂತ ನಮ್ಗೆ ಭಾಳ ಹೋಪ್ಸ್ ಇತ್ತು. ಸೊ ಯಾಕಂದ್ರೆ ಮೆಡಿಕಲ್ ಎಜುಕೇಷನಲ್ಲಿ ನಮ್ಮದೇ ಆದ ಸರ್ಜನ್ಸ್, ಈಗ ನಾನು MS general surgery 23 ವರ್ಷ 24 ವರ್ಷ ಸರ್ವಿಸ್ ನಂದು. ನನಗೆ ಇವಾಗ 24,000 2.40 ಬರ್ತಾಯಿದೆ ಸಂಬಳ, 2.5 ಲಕ್ಷ 3 ಲಕ್ಷ ತೊಗೊಂತ.
ಸೊ ಹಾಗಾಗಿ ನಮಗೆ ಭಾಳ ಕಡಿಮೆ ಆಗ್ತದಂತ ಮೆಡಿಕಲ್ ಎಜುಕೇಷನ್ ಅವ್ರಿಗೆ ಅಷ್ಟು ಸಂಬಳ ನಮಗೆ ಮಾಡಿರಿ, ಅವ್ರು ಈಕ್ವಲ್ ಮಾಡಿರಿ ಅಂತ ನಮ್ಮ ಹೋರಾಟ ಸ್ಟಾರ್ಟ್ ಆಯಿತು. ಆವಾಗ ಮುಳು ಶ್ರೀನಿವಾಸ್ ಅವರು ಅಧ್ಯಕ್ಷರಿದ್ದರು, ನಾನು ಸೆಕ್ರೆಟ್ರಿ ಇದ್ದೆ. ಮಾಡಿದ್ವಿ ಲಾಸ್ಟ್ ಮಾತುಕತೆ ಸ್ಟಾರ್ಟ್ ಆಯಿತು. ಜಾವೇದ್ ಅಖ್ತರ್ ಸರ್ ಅವರೆಲ್ಲರೂ ಇದ್ದರು. ಆವಾಗ ಒಂದು ಹಂತಕ್ಕೆ ಬಂದರು, ನಿಮಗೆ 100 ಕ್ರೋರ್ಸ್ ಎಕ್ಸ್ಟ್ರಾ ಕೊಡ್ತೀವಿ, 100 ಕ್ರೋರ್ಸಲ್ಲಿ ನೀವು ಪ್ರತಿಯೊಬ್ಬರು ಎಷ್ಟೆಷ್ಟು ನೀವು ಇನ್ಕ್ರೀಸ್ ಮಾಡ್ಕೊತೀರಿ ಕೇಡರ್ ವೈಸು. ನಮ್ಮಲ್ಲಿ ಮೆಡಿಕಲ್ ಆಫೀಸರ್ಸು, GDMOs, specialist ಎಲ್ಲರೂ ಇದ್ದರು. ಸೊ ಆವಾಗ 100 ಕ್ರೋರ್ಸ್ ಕೊಡ್ತೀವಿ, ನೀವು ಡಿವೈಡ್ ಮಾಡಿ ಎಷ್ಟು ಇನ್ಕ್ರೀಸ್ ಮಾಡಿಸ್ಕೊತೀರಿ ಮಾಡ್ಕೊಡ್ರಿ, ಮಾಡ್ಕೊಂಡ ನಂತರ ಅದ್ರ ಪ್ರಕಾರ ಅಷ್ಟೇ ಇನ್ಸೆಂಟಿವ್ ಕೊಡ್ತೀವಿ ಅಂತ ಬಂತು. ಆವಾಗ 100 ಕ್ರೋರ್ಸ್ ಸಾಕಾಗಿಲ್ಲ ನಮಗಂತ ನಾವು ನಮ್ಗೆ ಷಡಕ್ಷರಿ ಹತ್ರ ಹೋದ್ವಿ, ಸರ್ ನಿಮಗೆ ನಮ್ಗೆ ಹೆಲ್ಪ್ ಬೇಕು, 100 ಕ್ರೋರ್ಸ್ ಸಾಕಾಗಿಲ್ಲ ಅಂತ. ಸೊ ಅವರು CM ಆಫೀಸಿಗೆ ಕರ್ಕೊಂಡು ಹೋಗಿದ್ರು. ಕರ್ಕೊಂಡೋಗಿ ND chamber ಬೇರೆ ಒಂದು ಸ್ಥಳದಲ್ಲಿ ಕೂತು ಚರ್ಚೆ ಮಾಡಿ ಈ 100 ಕ್ರೋರ್ಸನ್ನು ಯಾವ ಥರ ಡಿವೈಡ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಇಲ್ಲ ಇಷ್ಟಕ್ಕೆ ಸಾಕಾಗಿಲ್ಲ ನಾ ಅಂತೇಳಿ ಮತ್ತವರು ಇನ್ನೂ 125 ಕೋಟಿ ಮತ್ತೆ ಎಕ್ಸ್ಟ್ರಾ ಕೊಡಿಸಿದ್ರು. ಸೊ ಹಂಗಾಗಿ ನಮ್ಮ ಒಂದು ಆರೋಗ್ಯ ಇಲಾಖೆಯಲ್ಲಿ ಪ್ರತಿಯೊಂದು ನಮ್ಮ ಸಭೆಯಲ್ಲಿ ನಾನು ಅವ್ರನ್ನ ನೆನೆಸ್ತೀನಿ. ಏನಪ್ಪ ಅಂದರೆ ನಮ್ಗೆ ಒಂದು ಈ ವಿಶೇಷ ಭತ್ಯೆ ಕೊಡಿಸ್ಲಿಕ್ಕೆ ಮೂಲ ಕಾರಣೀಕರ್ತರು ಅವರೂ ಒಬ್ಬರು, ಎಲ್ಲರ ಜೊತೆಗೆ ಅವರೂ ಒಬ್ಬರು ಅಂತ ನೆನೆಸ್ತೀನಿ. ಸೊ ಹಂಗಾಗಿ ಅವರ ನಾಯಕತ್ವದಲ್ಲಿ ನಾವು ಒಂದು ನಂಬಿಕೆ ಇಟ್ಟಿದ್ದೀವಿ. ಸೊ ನಮ್ಮ ವೈದ್ಯಾಧಿಕಾರಿಗಳ ಸಂಘದ ಪರವಾಗಿ ನಾವೆಲ್ಲರೂ ನಮ್ಮ EC member committee ಒಳಗೆ ಡಿಸ್ಕಸ್ ಮಾಡಿ ನಾವು ಆಲ್ಮೋಸ್ಟ್ ಎರಡೂ ಬೇಡಿಕೆ ಒಂದೇ ಇದಾವೆ. ನಮ್ಮ ವೈದ್ಯಾಧಿಕಾರಿಗಳ ಬೇಡಿಕೆ ಇರ್ಬೋದು, ಎಲ್ಲ ಕೇಡರ್ ಬೇಡಿಕೆ ಇರ್ಬೋದು, ಎಲ್ಲ ಒಂದೇ ಇದಾವೆ, ಆಲ್ಮೋಸ್ಟ್ ಸೇಮ್. ಏನೋ ಈಗ ಟ್ರಾನ್ಸ್ಫರ್ ಕೌನ್ಸ್ಲಿಂಗು ಅದು ಆಗ್ತಾಯಿಲ್ಲ, ಆಮೇಲೆ ಪ್ರಮೋಷನ್ಸು ನಮಗೂ ಪ್ರಮೋಷನ್ ಆಗ್ತಾಯಿಲ್ಲ, C&R ಆಗ್ತಾನೇ ಇಲ್ಲ. ನಮ್ಮದು 3 ಸರ್ತಿ ಸರ್ಕಾರಕ್ಕೂ ವಾಪಸ್ ಬಂತು, ನಮ್ಮದೇ ಆದ ಡಾಕ್ಟರ್ಸ್ ಎಲ್ಲ ಅಬ್ಜೆಕ್ಷನ್ ಮಾಡಿದ್ರಂತ ವಾಪಸ್ ಬರ್ತಾನೆ ಇದೆ. ನಾವು ಪ್ರಮೋಷನ್ ಕೇಳಿದರೆ ನೀವೆಲ್ಲ ಅಸೋಸಿಯೇಷನ್ದವ್ರು ಹೆಲ್ಪ್ ಮಾಡಬೇಕು, ಲಿಸ್ಟ್ ಔಟ್ ಮಾಡ್ಬೇಕಂತಾರೆ, ಮತ್ತು ಅರ್ಧ ಡಿಕ್ಲೇರ್ ಮಾಡ್ತಾರೆ, ಅರ್ಧ ವಾಪಸ್ ತೊಗೊಂತಾರೆ. ಅದಾದ ನಂತರ ಇದೊಂದು ಆಗ್ತಾಯಿಲ್ಲ, JD promotions ಆಗ್ತಾಯಿಲ್ಲ, ನಮ್ಮ ಟೈಮ್ ಬಾಂಡ್ಸ್ ಆಗ್ತಾಯಿಲ್ಲ, ಪ್ರೊಬೇಷನರಿ ಆಗ್ತಾಯಿಲ್ಲ. ಅಲ್ಲಿ ನಮ್ಮದೇ ಆದ ಇಲಾಖೆ ನಮ್ಮವರೇ ಇದ್ದಾರೆ ಡೈರೆಕ್ಟ್ರೇಟ್ನಾಗ. ಸೊ ಅವ್ರನ್ನ ದೂಷಿಸೋದು ತಪ್ಪು ಅನಿಸ್ತೈತಿ ಈ ವೇದಿಕೆ ಮುಖಾಂತರ, ಬಟ್ ಆದರೂ ನಮಗೆ ಯಾವ ಕೆಲಸ ಆಗ್ತಾಯಿಲ್ಲ. ಸೊ ಹಂಗಾಗಿ ನಾವು ಭಾಳ ಸರಿ ಲೆಟ್ರ್ ಕೊಟ್ಟಿದ್ದೀವಿ. ಅದು ಬೆಳಗ್ಗೆನೇ ಒಂದು ಲೆಟ್ರ್ ಎಲ್ಲ ಲೆಟ್ರ್ ಕೊಟ್ಟು ಬಂದಿದ್ದೀವಿ. ಅದೇ ತೆರನಾಗಿ ಈಗ ಮೆಡಿಕಲ್ ಎಜುಕೇಷನ್, ಈಗ ನಮ್ಮ ಇಲಾಖೆಯಲ್ಲಿ ಮೆಡಿಕಲ್ ಎಜುಕೇಷನಿಂದ ನಾವೆಲ್ಲರೂ ಡೆಪ್ಯುಟೇಷನ್ ಮೇಲೆ ಹೋಗ್ತಿದ್ರು ಅಥವಾ ವರ್ಗಾವಣೆ ಮುಖಾಂತರ ಕೆಲಸ ಮಾಡ್ತಿದ್ರು. ಸೊ ಅಲ್ಲಿಂದ ಏಕಾಏಕಿ ಮೊನ್ನೆ ಎಲ್ಲರಿಗೂ ರಿಲೀವ್ ಮಾಡಿದರು. ಸೊ ಬೆಂಗಳೂರಲ್ಲಿ ಒಂದೇ ಬೆಂಗಳೂರಲ್ಲಿ ನಾವು ಒಂದು 600 ಪೋಸ್ಟ್ ಕಳ್ಕೊತಿದ್ದೀವಿ. ಘೋಷ ಆಸ್ಪತ್ರೆ, ವಿಕ್ಟೋರಿಯಾ ಆಸ್ಪತ್ರೆ, ವಾಣಿ ವಿಲಾಸ್ ಆಸ್ಪತ್ರೆ.
Audio Jungle.